ಸಸ್ಯಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಹದಿನೇಳು ಪೋಷಕಾಂಶಗಳ ಅಗತ್ಯವಿರುತ್ತದೆ. ಇವುಗಳಲ್ಲಿ ಇಂಗಾಲ, ಜಲಜನಕ ಮತ್ತು ಆಮ್ಲಜನಕವು ಸ್ವಾಭಾವಿಕವಾಗಿ ದೊರೆಯಲಿದ್ದು, ಗಾಳಿ ಮತ್ತು ನೀರಿನ ಮೂಲಕ ಸಸ್ಯಗಳಿಗೆ ಲಭ್ಯವಾಗುತ್ತವೆ. ಉಳಿದ ಹದಿನಾಲ್ಕು ಪೋಷಕಾಂಶಗಳಲ್ಲಿ ಸಾರಜನಕ, ರಂಜಕ, ಪೊಟ್ಯಾಷ್ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಿದ್ದು, ಇವುಗಳನ್ನು ಪ್ರಧಾನ ಪೋಷಕಾಂಶಗಳೆಂದು ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಗಂಧಕ, ಕಬ್ಬಿಣ, ಜಿಂಕ್, ಬೋರಾನ್, ತಾಮ್ರ, ಮ್ಯಾಂಗನೀಸ್, ಮಾಲಿಬ್ಡಿನಮ್, ಕ್ಲೋರಿನ್ ಮತ್ತು ನಿಕಲ್ ಕಡಿಮೆ ಪ್ರಮಾಣದಲ್ಲಿ ಬೇಕಿದ್ದು, ಇವುಗಳನ್ನು ಲಘು ಪೋಷಕಾಂಶಗಳೆಂದು ವಿಂಗಡಿಸಲಾಗಿದೆ. ಇವುಗಳಲ್ಲಿ ಯಾವುದೇ ಒಂದು ಪೋಷಕಾಂಶದ ಕೊರತೆಯಾದರೂ ಸಸ್ಯಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಮೇಲೆ ಪರಿಣಾಮ ಬೀರಿ ಇಳುವರಿ ಕುಂಠಿತವಾಗುತ್ತದೆ. ಪ್ರಧಾನ ಪೋಷಕಾಂಶಗಳು ಮತ್ತು ಲಘು ಪೋಷಕಾಂಶಗಳಿಗೆ ಭೂಮಿಯೇ ಮುಖ್ಯ ಆಧಾರ. ಮಣ್ಣಿನಿಂದ ಎಲ್ಲಾ ಪೋಷಕಾಂಶಗಳು ಬೆಳೆಗಳಿಗೆ ಬೇಕಾದ ಪ್ರಮಾಣದಲ್ಲಿ ದೊರೆಯುವುದಿಲ್ಲವಾದ್ದರಿಂದ ಬಾಹ್ಯವಾಗಿ ನೀಡುವುದು ಅನಿವಾರ್ಯ. ಬೆಳೆಗಳಿಗೆ ಬೇಕಾಗುವ ಈ ಬಾಹ್ಯ ಪೋಷಕಾಂಶಗಳನ್ನು ಸಾವಯವ, ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಹಿಂಡಿ ಇತ್ಯಾದಿ ಮತ್ತು ರಸಗೊಬ್ಬರಗಳಿಂದ ಒದಗಿಸಬೇಕಾಗಿದ್ದು, ರಸಗೊಬ್ಬರಗಳಲ್ಲಿ ಪೋಷಕಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಮತ್ತು ನೇರವಾಗಿ ದೊರೆಯುವ ರೂಪದಲ್ಲಿದ್ದು, ಅವುಗಳ ಬಳಕೆ ಅತ್ಯಗತ್ಯವಾಗಿರುತ್ತದೆ. ಅಲ್ಲದೆ ರೈತರಿಗೆ ಬಿತ್ತನೆ ಬೀಜಗಳು ಹಾಗೂ ರಸಗೊಬ್ಬರ ಮಾರಾಟಗಾರರಿಗೆ ಅರಿವು ಮೂಡಿಸಲು ಕ್ರಮ ಕೈಗೊಳ್ಳುವುದು. ಫೋಟೋ ವ್ಯಕ್ತ ಸಂಯುಕ್ತ ರಸಗೊಬ್ಬರ ಬಗ್ಗೆ ರೈತರಿಗೆ ಕ್ರಮವಹಿಸುವಂತೆ ಸೂಚನೆ ನೀಡಿ ಕೃಷಿ ಇಲಾಖೆಯಿಂದ ರೈತರಿಗೆ ದೊರಕುವಂತಹ ಬಿತ್ತನೆ ಬೀಜಗಳು ಸಮಗ್ರವಾಗಿ ದೊರೆಯುತ್ತದೆ ಎಂದು ಸಹಾಯಕ ಕೃಷಿ ನಿರ್ದೇಶಕರು ಹಾವೇರಿಯ ಶ್ರೀ ವೀರಭದ್ರಪ್ಪ ಬಿಎಚ್ ತಿಳಿಸಿದರು.
ವಿವಿಧ ಕೃಷಿ ಬೆಳೆಗಳು ಮುಂಗಾರು ಹಂಗಾಮಿನಲ್ಲಿ ಬರುತ್ತೆ. ಈಗ ಮುಂಗಾರು ಹಂಗಾಮಿಗೆ ಪೂರ್ವ ಮುಂಗಾರಿನಲ್ಲೇ ಸಾಕಷ್ಟು ಮಳೆ ಆಗಿರೋದ್ರಿಂದ ರೈತರು ಬೀಜ ಮತ್ತೆ ಗೊಬ್ಬರ ಖರೀದಿಯಲ್ಲಿ ತೊಡಗಿದ್ದಾರೆ. ಮತ್ತು ತಾಲೂಕಿನಾದ್ಯಂತ ಮಳೆ ಬಿಡುವು ಕೊಟ್ಟಾಗ ಈಗ ಬಿತ್ತನೆ ಪ್ರಾರಂಭವಾಗಿದೆ. ಈಗ ಬಿತ್ತನೆ ಬೀಜಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ರಿಯಾಯಿತಿ ದರದಲ್ಲಿ ಏನ್ ಬಿತ್ತನೆ ಬೀಜ ಕೊಡುತ್ತೆ ಅದನ್ನ ನಾವು ಕೃಷಿ ಇಲಾಖೆಯಿಂದ ರೈತರಿಗೆ ವಿತರಣೆ ಮಾಡಕ್ಕೆ ಎಲ್ಲಾ ಸಿದ್ಧತೆ ಮಾಡ್ಕೊಂಡಿದೀವಿ ಮತ್ತೆ ವಿತರಣೆಯನ್ನು ಸಹ ಮಾಡ್ತಾ ಇದೀವಿ. ಈಗ ತಾಲೂಕಿನಲ್ಲಿ ಐದು ಕೇಂದ್ರಗಳನ್ನು ಮಾಡಿದ್ವಿ. ಹಾವೇರಿ, ಕರ್ಜಗಿ, ಗುತ್ತಲ, ಮೂರು ರೈತ ಸಂಪರ್ಕ ಕೇಂದ್ರಗಳು ಮತ್ತೆ ಹೆಚ್ಚುವರಿಯಾಗಿ ನೆಗಳೂರು ಮತ್ತು ಹೊಸರತ್ತಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ನಾವು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜಗಳನ್ನ ವಿತರಣೆ ಮಾಡ್ತಾ ಇದೀವಿ. ಇದರಲ್ಲಿ ಪ್ರಮುಖವಾಗಿ ಮೆಕ್ಕೆಜೋಳ, ಸೋಯಾಬೀನು, ಶೇಂಗಾ, ತೊಗರಿ ಇವನ್ನ ಪ್ರಮುಖವಾಗಿ ಸಬ್ಸಿಡಿಯಲ್ಲಿ ರಿಯಾಯಿತಿ ದರದಲ್ಲಿ ರೈತರಿಗೆ ಬಿತ್ತನೆ ಬೀಜ ವಿತರಣೆ ಮಾಡ್ತಾ ಇದೀವಿ. ಐದು ಗರಿಷ್ಠ ಐದು ಎಕರೆ ತನಕ ನಮಗೆ ರಿಯಾಯಿತಿ ದರದಲ್ಲಿ ಕೊಡಕ್ಕೆ ಅವಕಾಶ ಇರುತ್ತೆ. ರೈತರದ್ದು ಒಂದು I D card identity number ಅಂತ ಎಫ್ ಐ ಡಿ ಮಾಡಿರ್ತೀವಿ. ಆ ಎಫ್ ಐ ಡಿಗೆ ರೈತರದ್ದು ಎಂಟ್ರಿ ಮಾಡ್ಕೊಂಡು ಆನ್ಲೈನ್ ಮೂಲಕ ಅವ್ರದ್ದು ಡಾಕ್ಯುಮೆಂಟೇಶನ್ ತಗೊಂಡು ಪ್ರತಿ ರೈತರಿಗೆ ನಾವು ಗರಿಷ್ಠ ಸಣ್ಣ ಅತಿ ಸಣ್ಣ ರೈತರಿಗೆ ಮತ್ತೆ ದೊಡ್ಡ ರೈತರಿಗೂ ಐದು ಎಕರೆ ತನಕ ನಮ್ಗೆ ಸವಲತ್ತು ಕೊಡಕ್ಕೆ ಅವಕಾಶ ಇದೆ. ಈಗೆಲ್ಲ ಬಿತ್ತನೆ ಬೀಜಗಳು ವಿತರಣೆ ನಡೀತಾ ಇದೆ. ಮತ್ತೆ ರಸ ರಸಗೊಬ್ಬರನು ಸಹ ತಾಲೂಕಿನಲ್ಲಿ ರಸಗೊಬ್ಬರ ಎಲ್ಲಾ ಮಾರಾಟಗಾರರಲ್ಲೂ ರಸಗೊಬ್ಬರ ದಾಸ್ತಾನಿದೆ. ಅದು ಪ್ರಮುಖವಾಗಿ ಈ ವರ್ಷ ಬಿತ್ತನೆಗೆ ಡಿ ಎ ಪಿ ಬದಲಿಗೆ ಪೊಟ್ಯಾಶ್ ಇರ್ತಕ್ಕಂಥ ಕಾಂಪ್ಲೆಕ್ಸ್ ರಸಗೊಬ್ಬರಗಳನ್ನ ಬಳಕೆ ಮಾಡಕ್ಕೆ ನಾವು ರೈತರಿಗೆ ಹೆಚ್ಚು ಮನವರಿಕೆ ಮಾಡ್ತಾ ಇದೀವಿ. ನಾವು ಮೆಕ್ಕೆ ಪ್ರಮುಖವಾಗಿ ತಾಲೂಕಿನಲ್ಲಿ ಬೆಳೀತಕ್ಕಂಥದ್ದು ಮೆಕ್ಕೆಜೋಳ. ಮೆಕ್ಕೆಜೋಳಕ್ಕೆ ಆ, ಈಗ ಆ, ಸ ಬೆ- ಬೇರೆ ಹುಳುಗಳ ಬಾಧೆ ಬರ್ತಾ ಇರೋದ್ರಿಂದ ಅದು ರೋಗ ನಿ- ನಿರೋಧಕ ಶಕ್ತಿ ಮತ್ತೆ ಇಳುವರಿ, ಅದರ ತೂಕ ಹೆಚ್ಚಾಗಕ್ಕೆ ಪೊಟ್ಯಾಶು ಮತ್ತು ಗಂಧಕದ ಆ, ಅವಶ್ಯಕತೆ ಇರುತ್ತೆ. ಹಾಗಾಗಿ ನಾವು ಪೊಟ್ಯಾಶ್ ಇರ್ತಕ್ಕಂಥ ಕಾಂಪ್ಲೆಕ್ಸ್ ರಸಗೊಬ್ಬರಗಳು, ಅದರಲ್ಲಿ ಪ್ರಮುಖವಾಗಿ ಹತ್ತು ಇಪ್ಪತ್ತಾರು ಇರ್ಬೋದು, ಆ, ಮತ್ತೆ ಹದಿನೈದು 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 ಇರ್ಬೋದು, ಆ, ಹದಿನೇಳು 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 ಈ ತರ, ಮತ್ತೆ ಹತ್ತೊಂಬತ್ತು ಹತ್ತೊಂಬತ್ತು, ಈ ರೀತಿಯ ಕಾಂಪ್ಲೆಕ್ಸ್ ರಸಗೊಬ್ಬರಗಳನ್ನ ಬಳಕೆ ಮಾಡಕ್ಕೆ ರೈತರಿಗೆ ಮನವರಿಕೆ ಮಾಡ್ತಾ ಇದೀವಿ. ಇದ್ರ ಜೊತೆಗೆ ನಮ್ಮ ಮೂರು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಆ, ರಿಯಾಯಿತಿ ದರದಲ್ಲಿ ಲಘು ಪೋಷಕಾಂಶಗಳು ಸಹ ಲಭ್ಯ ಇದಾವೆ. ಜಿಂಕ್ ಸಲ್ಫೇಟ್ ಇರ್ಬೋದು, ಬೋರಾಕ್ಸ್ ಇರ್ಬೋದು, ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ಗಳಿರ್ಬೋದು, ಇವನ್ನ ಆ, ರಿಯಾಯಿತಿ ದರದಲ್ಲಿ ಲಭ್ಯ ಇರ್ತವೆ. ರೈತರು ಇದ್ರ ಸದುಪಯೋಗ ಆ, ಪಡ್ಕೋಬಹುದು. ಮತ್ತೆ ಕ- ಶೇಂಗಾ ಇರ್ಬೋದು, ತೊಗರಿ ಇರ್ಬೋದು, ಇದನ್ನ ಬೀಜೋಪಚಾರ ಮಾಡಿ ರೈತರು ಬಿತ್ತನೆ ಮಾಡಿದ್ರೆ ಅದು ಸೊರಗು ರೋಗ, ಈ ತರ ರೋಗ ಒಂದು ತಡ್ಕೊಳ್ತಕ್ಕಂಥ ಶಕ್ತಿ ಬರುತ್ತೆ. ಟ್ರೈಕೋಡರ್ಮಾ ಅನ್ನೋ ಒಂದು ಆ, ಜೈವಿಕ ಶಿಲೀಂಧ್ರನಾಶಕ, ಅದು ಸಹ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಸಬ್ಸಿಡಿಯಲ್ಲಿ ಲಭ್ಯವಿದೆ. ಆ ಟ್ರೈಕೋಡರ್ಮದಿಂದ ಆ, ಶೇಂಗಾ ಇರ್ಬೋದು, ತೊಗರಿ ಇರ್ಬೋದು, ಈ ತರ ದ್ವಿದಳ ಧಾನ್ಯಗಳನ್ನ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡೋದ್ರಿಂದ ರೈತರಿಗೆ ಮುಂಬರ್ ಮುಂದೆ ಬರ್ತಕ್ಕಂಥ ರೋಗ ರುಜಿನಗಳಿಗೆ ಆ, ಒಂದು ರಕ್ಷಣೆ ಸಿಗುತ್ತೆ. ಆ, ಹೆಚ್ಚಿನ ಮಾಹಿತಿಗಾಗಿ ನಮ್ದು ಮೂರು ಹೋಬಳಿಗಳಲ್ಲೂ ರೈತ ಸಂಪರ್ಕ ಕೇಂದ್ರಗಳಿದಾವೆ. ಆ, ಅಲ್ಲಿ ರೈತರು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿ ತಗೋಬಹುದು. ಆ, ಆ, ಎಲ್ಲ ನಮ್ಮ ರೈತ ಸಂಪರ್ಕ ಕೇಂದ್ರಗಳ ದಾಸ್ತಾನಿದೆ, ಕೊಡ್ತಾ ಇದೀವಿ.
ಶಾರ್ಟೇಜ್ ಏನಿಲ್ಲ ಸರ್?
ಇಲ್ಲ ಇಲ್ಲ, ಶಾರ್ಟೇಜ್ ಅಂತ ಏನಿಲ್ಲ.
ಆಮೇಲೆ ಈಗ ಇದು
ಪ್ರಮುಖವಾಗಿ ನಮಗೆ ಈ ಎಣ್ಣೆಕಾಳು ಬೆಳೆಗಳಲ್ಲಿ ಶೇಂಗಾ ಶೇಂಗಾನ Karnataka ಎಣ್ಣೆ ಮಂಡಳಿ K O F, Karnataka Oilseed Federation ಅವರು ಅವ್ರದ್ದು ಬಿತ್ತನೆ ಬೀಜ ವಿತರಣೆ ಆಗ್ತಾ ಇದೆ. ಆ, ಮತ್ತೆ ಸೋಯಾಬೀನ್ಗೆಲ್ಲ ಸಹ ಕೆ ಎಸ್ ಎಸ್ ಸಿ ಇರ್ಬೋದು, ಆ, ಮತ್ತೆ ಆ, ಸರ್ಕಾರದ ಸ್ವಾಮ್ಯ ಸಂಸ್ಥೆಗಳಿರ್ಬೋದು, ಮತ್ತೆ ಪ್ರೈವೇಟ್ ಇಂದನೂ ಸಹ ಆ, ಬಿತ್ತನೆ ಬೀಜಗಳು ಸಪ್ಲೈ ಆಗ್ತಾ ಇದೆ. ಮೆಕ್ಕೆಜೋಳ ಎಲ್ಲ ಹೈಬ್ರಿಡ್ ಬಿತ್ತನೆ ಬೀಜಗಳಿಗೆ ಬೇಡಿಕೆ ಇರೋದ್ರಿಂದ ಎಲ್ಲ ಪ್ರೈವೇಟ್ ಹೈಬ್ರಿಡ್ಸ್ ಬಿತ್ತನೆ ಬೀಜಗಳನ್ನ ಆ, ಅವು ಸಹ ಸಬ್ಸಿಡಿಲಿ ಇರೋದ್ರಿಂದ ಅವನು ಕೊಡ್ತಾ ಇದೀವಿ ರೈತರಿಗೆ ಅಂತಿರುತ್ತೆ. ಆ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಕೊಡ್ತಾ ಇದೀವಿ. ಮತ್ತೆ ಹೆಚ್ಚುವರಿಯಾಗಿ ಈಗ ನೆಗಳೂರು ಮತ್ತು ಹೊಸರತ್ತಿಲ್ಲಿ ಆ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸೊಸೈಟಿಗಳು, ಆ ಸೊಸೈಟಿ ಅವರು ಬಿತ್ತನೆ ಬೀಜ ವಿತರಣೆ ಮಾಡೋಕೆ ಮುಂದ್ ಬಂದಿದ್ದಾರೆ. ಅವರು ಅವ್ರ ಮೂಲಕನೂ ಸಹ ವಿತರಣೆ ಮಾಡಿಸ್ತಾ ಇದೀವಿ.
ಎಷ್ಟೆಷ್ಟು ಸೇಮ್ ಇವತ್ತು ಹೋಗಿರೋದು?
ಆ, ಬಿತ್ತನೆ ಬೀಜ ಒಟ್ಟಾರೆ ನಮ್ಮ ತಾಲೂಕಿನಲ್ಲಿ ಐದು ಕೇಂದ್ರಗಳಿಂದ ಸೇರಿ ಎರಡ್ ಸಾವಿರದ ಎಂಟುನೂರ ಎಂಬತ್ತೈದು ಕ್ವಿಂಟಾಲ್ನಷ್ಟು ವಿವಿಧ ಬೆಳೆಗಳ ಬಿತ್ತನೆ ಬೀಜ ದಾಸ್ತಾನಿತ್ತು. ಇದರಲ್ಲಿ ಈವರೆಗೆ ಸಾವಿರದ ಎರಡ್ನೂರ ಅರವತ್ತೊಂದು ಕ್ವಿಂಟಾಲ್ ಅಷ್ಟು ರೈತರಿಗೆ ವಿತರಣೆ ಆಗಿದೆ. ಇನ್ನು ಸಾವಿರದ ಇಪ್ಪತ್ನಾಲ್ಕು ಕ್ವಿಂಟಾಲ್ ಅಷ್ಟು ದಾಸ್ತಾನಿದೆ. ಆ, ಇದು ವಿತರಣೆ ಆದಾದಂಗೆ ನಮಗೆ ಹೆಚ್ಚುವರಿ ಬೀಜಗಳನ್ನ ತರಿಸ್ಕೊಂಡು ಸಹ ಕೊಡೋಕೆ ಅವಕಾಶ ಇರುತ್ತೆ. ಹಾಗಾಗಿ ಯಾವುದೇ ಬಿತ್ತನೆ ಬೀಜಗಳದ್ದು ಕೊರತೆ ಇಲ್ಲ, ಕೊಡ್ತಾ ಇದೀವಿ.